ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ. ಇಂದು ನಾವು ಅದ್ವೈತ ವೇದಾಂತದ ಒಂದು ಆಳವಾದ ತತ್ವವನ್ನು ಚರ್ಚಿಸೋಣ. ಗುರುವಿನ ಶರಣಾಗತಿ ಹೇಗೆ ಮಾಡಬೇಕು ಮತ್ತು ಗುರು ನೀಡುವ ಉಪದೇಶವನ್ನು ಹೇಗೆ ಸ್ವೀಕರಿಸಬೇಕು. ಈ ಅದ್ವೈತ ವೇದಾಂತದ ಹೃದಯ ಭಾವನೆ ಏನು ಹೇಳುತ್ತೆ? ಅದ್ವೈತ ವೇದಾಂತದ ಮೂಲ ಸಂದೇಶವೇ ನಾನು, ನೀನು, ಜಗತ್ತು ಎಲ್ಲವೂ ಒಂದೇ ಬ್ರಹ್ಮದ ಸ್ವರೂಪ. ಆದರೆ ಈ ಜ್ಞಾನವನ್ನು ಕೇವಲ ಪುಸ್ತಕದಿಂದ ಓದಿ ಅಥವಾ ತರ್ಕದಿಂದ ಮಾತ್ರ ಪಡೆಯಲು ಸಾಧ್ಯವೇ ಇಲ್ಲ. ಅದ್ವೈತದ ದಾರಿ ಗುರುವಿನ ಶರಣಾಗತಿಯಿಂದ ಆರಂಭ ಆಗುತ್ತೆ. ಗುರುವಿನ ಶರಣಾಗತಿ ಎಂದರೇನು? ಶರಣಾಗತಿ ಎಂದರೆ ನನ್ನ ಆ ಅಹಂಕಾರವನ್ನು ಬಿಟ್ಟು ಬಿಡುವುದು. ನಾನು ಎಲ್ಲವನ್ನು ತಿಳಿದವನ, ನನಗೆಲ್ಲ ಗೊತ್ತು ಎಂಬ ಭಾವವನ್ನು ಬಿಟ್ಟು ಬಿಡಬೇಕು. ಮೂರನೇದಾಗಿ, ಗುರುವನ್ನ ಬ್ರಹ್ಮಸ್ವರೂಪನೆಂದು ಭಾವಿಸಿ ಅವರ ಮಾತನ್ನ ಹೃದಯದಿಂದ ಸ್ವೀಕರಿಸುವುದು. ಮುಂಡಕ ಉಪನಿಷತ್ತು ಏನು ಹೇಳುತ್ತೆ? ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸವಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಹೇಳುತ್ತೆ. ಅಂದರೆ ಬ್ರಹ್ಮಜ್ಞಾನಕ್ಕಾಗಿ ಶ್ರೋತ್ರಿಯ ಅಂದರೆ ವೇದಾಂತ ಪಂಡಿತರ ಮತ್ತು ಬ್ರಹ್ಮನಿಷ್ಠ ಅಂದರೆ ಬ್ರಹ್ಮದಲ್ಲೇ ನೆಲೆಗೊಂಡ ಗುರುವಿನ ಶರಣಾಗಬೇಕು ಅಂತ ಹೇಳುತ್ತೆ. ಉಪದೇಶ ಸ್ವೀಕರಿಸುವ ವಿಧಾನ ಮೂರು ಹಂತಗಳಿರುತ್ತೆ. ಯಾವುದು ಅಂದರೆ, ಮೊದಲನೇ ಹಂತ ಶ್ರವಣ ಅಂದರೆ ಕೇಳುವುದು. ಗುರುವಿನ ಮಹಾವಾಕ್ಯೋಪದೇಶವನ್ನು ಕೇಳುವುದು. ಉದಾಹರಣೆಗೆ ಛಾಂದೋಗ್ಯ ಉಪನಿಷತ್ತಿನ ಪ್ರಸಿದ್ಧ ವಾಕ್ಯ ಯಾವುದು? ತತ್ವಮಸಿ ಶ್ವೇತಕೇತು, ನೀನೇ ಆ ಪರಬ್ರಹ್ಮ ಅನ್ನೋದನ್ನು. ಎರಡನೇ ಹಂತ ಮನನ ಅಂದರೆ ಚಿಂತನೆ. ಗುರುವಿನ ಮಾತನ್ನು ತಾರ್ಕಿಕವಾಗಿ ಮನನ ಮಾಡುವುದು, ಸಂಶಯಗಳನ್ನು ನಿವಾರಿಸಿ ಉಪದೇಶದ ಅರ್ಥವನ್ನು ಗಾಢವಾಗಿ ಅರಿಯುವುದು.
ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಆತ್ಮಾನಂ ಚೇದ್ ವಿಜಾನೀಯಾತ್ ಅಯಮಸ್ಮೀತಿ ಪುರುಷಃ. ಆತ್ಮನನ್ನು ನಿಜವಾಗಿ ಅರಿತವನಿಗೆ ಶೋಕವಿಲ್ಲ. ಮೂರನೇ ಹಂತ ನಿಧಿಧ್ಯಾಸನ, ಧ್ಯಾನ ಮಾಡುವುದು. ಗುರುವಿನ ಉಪದೇಶವನ್ನು ನಿರಂತರವಾಗಿ ಧ್ಯಾನಿಸಿ ಅದನ್ನು ಬದುಕಿನ ಶ್ವಾಸ ಪ್ರಶ್ವಾಸವನ್ನಾಗಿ ಮಾಡುವುದು. ಗುರುವಿನ ಅನುಗ್ರಹವಿಲ್ಲದೆ ಸಾಧ್ಯವಿಲ್ಲ. ಕಠೋಪನಿಷತ್ತು ಎಚ್ಚರಿಸುತ್ತೆ, ನಾಯಮಾತ್ಮ ಪ್ರವಚನೇನ ಲಭ್ಯೋ ನ ಮೇಧಯ ನ ಬಹುನಾ ಶ್ರುತನ ಶ್ರುತೇನ. ಈ ಆತ್ಮಜ್ಞಾನವು ಪಾಠ ಮಾಡುವುದರಿಂದಲೂ ಬುದ್ಧಿವಂತಿಕೆ ಮೂಲಕವೂ ಹೆಚ್ಚು ಕೇಳುವುದರಿಂದಲೂ ಖಂಡಿತ ಸಿಗೋದಿಲ್ಲ. ಆತ್ಮನೇ ಯಾರನ್ನು ಆರಿಸಿಕೊಳ್ಳುತ್ತದೋ ಅವರಿಗೆ ಮಾತ್ರ ಅದು ಸಿಗುತ್ತದೆ. ಆ ಆರಿಸಿಕೊಳ್ಳುವ ಶಕ್ತಿ ಯಾರಿಂದ ಬರುವುದು ಗೊತ್ತೇ? ಗುರು ಗುರುವಿನ ಅನುಗ್ರಹದಿಂದಲೇ. ಒಂದು ಸುಂದರವಾದ ದೃಷ್ಟಾಂತ ಹೇಳ್ತೀನಿ. ಒಮ್ಮೆ ಒಬ್ಬ ಶಿಷ್ಯನು ತನ್ನ ಗುರುವಿನ ಬಳಿಗೆ ಬಂದು ಕೇಳ್ತಾನೆ, ಸ್ವಾಮಿ, ನೀವು ನನಗೆ ಜ್ಞಾನ ಕೊಡಿ. ಗುರು ನಗುತ್ತಾ ಸಮೀಪದಲ್ಲಿದ್ದ ನದಿಗೆ ಕರೆದೊಯ್ದು ಆ ಶಿಷ್ಯನ ತಲೆಯನ್ನು ನೀರಿನೊಳಗೆ ಮುಳುಗಿಸಿದರು. ಶಿಷ್ಯ ಉಸಿರಾಟಕ್ಕೆ ಹಾತೊರೆಯುತ್ತಿದ್ದಾಗ ಅವನನ್ನು ಮೇಲೆತ್ತಿದರು ಮತ್ತು ಕೇಳಿದರು, ಈಗ ಯಾವ ದಾಹ ಬಂತು? ಶಿಷ್ಯ, ಉಸಿರಿನ ದಾಹ ಸ್ವಾಮಿ, ಉಸಿರು ನನಗೆ ಬೇಕು. ಗುರು, ಹಾಗೆ ನಿನಗೆ ಬ್ರಹ್ಮಜ್ಞಾನದ ದಾಹ ಬಂದಾಗ ಆ ಕ್ಷಣದಿಂದಲೇ ನೀನು ಜ್ಞಾನವನ್ನು ಪಡೆಯಲು ಸಿದ್ಧನಾಗುತ್ತೀಯ. ಆ ದಾಹವನ್ನು ಜಾಗೃತಗೊಳಿಸುವವರು ಗುರು ಮಾತ್ರ. ಆದ್ದರಿಂದ ಗುರು ಶರಣಾಗತಿ ಅದ್ವೈತ ವೇದಾಂತದ ಮೊದಲ ಹೆಜ್ಜೆ. ಗುರುವಿನ ಮಾತನ್ನು ಶ್ರವಣ ಮನನ ನಿಧಿಧ್ಯಾಸನದಿಂದ ಸ್ವೀಕರಿಸಿದಾಗ ಮಾತ್ರ ಅಜ್ಞಾನ ದೂರ ಆಗುತ್ತೆ. ಅಂತಿಮದಲ್ಲಿ ಶಿಷ್ಯನು ಶಿಷ್ಯನ ಮನಸ್ಸು ಗುರುವಿನಲ್ಲಿ ಲೀನವಾಗಿ ಗುರುವಿನ ಮೂಲಕ ಬ್ರಹ್ಮದಲ್ಲಿ ಲೀನವಾಗುತ್ತೆ. ಕೊನೆಯ ವಾಕ್ಯ ಏನಂದರೆ, ಗುರು ಅಂದರೆ ಬೆಳಕು ರೀ. ನಮ್ಮ ಅಜ್ಞಾನ ಅಂಧಕಾರವನ್ನು ಕಳಚಿ ನಮ್ಮನ್ನು ನಮ್ಮ ಆತ್ಮಸ್ವರೂಪದತ್ತ ಕರೆದೊಯ್ಯುವ ದಾರಿದೀಪ ಗುರು. ಅವರ ಶರಣಾಗತಿ ಜೀವನದ ಶ್ರೇಷ್ಠ ಸಾಧನೆ. ಧನ್ಯವಾದ. ನಿಮಗೆಲ್ಲ ಇದೇನೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.